ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದಲ್ಲಿ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ ಶ್ರದ್ಧಾ ಭಕ್ತಿಗಳಿಂದ ಸಂಭ್ರಮ ಸಡಗರದಿಂದ ಜರುಗಿತು. ಉತ್ತರ ಕರ್ನಾಟಕದಲ್ಲಿ ಮದ್ದಿನ ಜಾತ್ರೆ ಎಂದೇ ಪ್ರಖ್ಯಾತಿ ಪಡೆದಿರುವ ಬನಹಟ್ಟಿಯ ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಬಿಟ್ಟರೆ ಎರಡನೇದಾಗಿ ಹುನ್ನೂರಿನ ಶ್ರೀ ಬನಶಂಕರಿ ದೇವಿ ಜಾತ್ರೆಯೇ ಪಟಾಕಿ ಸಿಡಿಸಿ ಜಾತ್ರೆಯನ್ನು ಆಚರಿಸುವುದಕ್ಕೆ ಪ್ರಖ್ಯಾತಿಯನ್ನು ಪಡೆದಿದೆ. ರಾಜ್ಯದ ಹಲವೆಡೆಯಿಂದ ಆಗಮಿಸುವ ಭಕ್ತರು ಲಕ್ಷಾಂತರ ರೂಪಾಯಿಗಳ ಮೌಲ್ಯದ ಪಟಾಕಿಗಳನ್ನು ಸಿಡಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸ್ತಾರೆ. ಒಂದೆಡೆ ರಥೋತ್ಸವ ಜರುಗ್ತಾ ಇದ್ದರೆ ರಥದ ಬೀದಿಯಲ್ಲಿಯೇ ರಥದ ಮುಂಭಾಗದಲ್ಲಿ ಪಟಾಕಿಗಳನ್ನು ಸಿಡಿಸುವುದು ವಾಡಿಕೆ. ಇನ್ನು ಲಕ್ಷಾಂತರ ರೂಪಾಯಿಗಳ ಪಟಾಕಿಯನ್ನು ಸಿಡಿಸುವುದರ ಮೂಲಕ ಭಕ್ತರು ತಮ್ಮ ಭಕ್ತಿ ಮತ್ತು ಹರಕೆಯನ್ನು ತೀರಿಸ್ತಾರೆ. ಇನ್ನು ಪ್ರತಿ ವರ್ಷ ಸಾವಿರಾರು ಜನ ಭಕ್ತರು ಲಕ್ಷಾಂತರ ರೂಪಾಯಿಗಳ ಪಟಾಕಿಗಳನ್ನು ಸಿಡಿಸುವುದರ ಮೂಲಕ ದೇವಿಗೆ ತಮ್ಮ ಭಕ್ತಿಯನ್ನು ಸಮರ್ಪಿಸ್ತಾ ಬಂದಿದ್ದಾರೆ. ಹೀಗಾಗಿ ರಾತ್ರಿಯಿಡೀ ಪಟಾಕಿ ಸದ್ದು ಕಿವಿಗಪ್ಪಳಿಸುತ್ತೆ. ಈ ಪದ್ಧತಿ ಕಳೆದ 1951ರಿಂದ ಇಲ್ಲಿಯವರೆಗೆ ನಡೆದುಕೊಂಡು ಬರ್ತಾ ಇದೆ. ಹೀಗಾಗಿ ಇಂದಿಗೂ ಪಟಾಕಿ ಸಿಡಿಸುತ್ತಾ ಇಲ್ಲಿಗೆ ಆಗಮಿಸುವ ಭಕ್ತರು ತಮ್ಮ ಭಕ್ತಿಯನ್ನು ಸಮರ್ಪಿಸುವುದು ವಾಡಿಕೆ. ಇನ್ನು ರಥೋತ್ಸವಕ್ಕೆ ಅದ್ದೂರಿಯಾಗಿ ಚಾಲನೆಯನ್ನು ನೀಡಲಾಯಿತು. ಅದಕ್ಕೂ ಮುನ್ನ ವಿದ್ಯುತ್ ದೀಪ ಹಾಗೂ ಅಪಾರ ಪ್ರಮಾಣದ ಹೂಗಳಿಂದ ಅಲಂಕಾರಗೊಂಡ ರಥಕ್ಕೆ ನಗರದ ಸಮಸ್ತ ಗುರು ಹಿರಿಯರು ಪೂಜೆ ಸಲ್ಲಿಸಿ ತೆಂಗಿನಕಾಯಿ ಒಡೆಯುವುದರ ಮೂಲಕ ಜಾತ್ರೆಗೆ ಚಾಲನೆಯನ್ನು ನೀಡಿದರು. ಇತ್ತ ಪಟಾಕಿ ಸಿಡಿಸಿ ಭಕ್ತರು ಸಂಭ್ರಮಿಸಿದ್ರು. ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಜಾತ್ರೆಯಲ್ಲಿ ಮದ್ದು ಸುಡುವುದರ ಜೊತೆಗೆ ಅಪಾರ ಪ್ರಮಾಣದ ಭಕ್ತರು ರಥಕ್ಕೆ ಕಾಯಿ ನೈವೇದ್ಯ ಅರ್ಪಿಸಿದರು. ಹೀಗಾಗಿ ಜಾತ್ರೆಯ ಪ್ರಯುಕ್ತವಾಗಿ ಪಟಾಕಿ ಮಾರಾಟವು ಜೋರಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ದೇವಿಯ ಅರ್ಚಕರಾದ ಕಾಡಪ್ಪ ಮರೆಗುದ್ದಿ, ಹಿರಿಯರಾದ ಬಸವಂತಪ್ಪ ಕೋಳಿ ಹಾಗೂ ರವೀಂದ್ರ ಕೋಳಿ ಅವರು ಮಾತನಾಡಿ ಜಾತ್ರಾ ಮಹೋತ್ಸವದ ವಿಶೇಷತೆ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಪ್ರತಿ ವರ್ಷ ಅಗಿ ಹುಣ್ಣಿಮೆ ದಿವಸ ಬನಶಂಕರಿ ದೇವಿ ಜಾತ್ರೆಯ ಒಳ್ಳೆಯ ಉತ್ಸವದಿಂದ ನಮ್ಮ ಹುನ್ನೂರು ಗ್ರಾಮದ ವತಿಯಿಂದ ಎಲ್ಲ ಜನಾಂಗದವರು ಕೂಡಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಅದೇ ರೀತಿಯಾಗಿ ವಿಜೃಂಭಣೆಯಿಂದ 73 ವರ್ಷಗಳ ಆಗಿ ಹೋಗಿವೆ. ಮತ್ತು ನಮ್ಮ ಈ ಎಲ್ಲ ಸ್ವಂತ ಖರ್ಚಿನಿಂದ ಸಿಡಿಮದ್ದುಗಳನ್ನು ಸಿಡಿಸಿ ತಾವೇ ಸ್ವತಃ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಈ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿಕೊಳ್ಳುತ್ತಾರೆ.
ನಮ್ಮ ಹುನ್ನೂರ ಗ್ರಾಮ ದೇವತೆ ಬನಶಂಕರಿ ಗ್ರಾಮ ದೇವತೆಯಾಗಿ, ಸ್ಥಾನ ದೇವತೆಯಾಗಿ ಎಲ್ಲರ ಭಕ್ತಿಯಿಂದ ನಡೆದುಕೊಳ್ಳುವಂಥ ತಾಯಿ ಶಂಕರ ಮಾನ್ಯ ತಾಯಿ ನಮ್ಮಲ್ಲಿ ನಾವು ಸ್ಥಾಪಿಸಿದ್ದೇವೆ. ಇದನ್ನು ನಮ್ಮ ಹಿರಿಯರು ಸಾಮಾನ್ಯವಾಗಿ 1850ರಲ್ಲಿ ನಮ್ಮಲ್ಲಿ ಹಿರಿಯರು ಕೂಡ್ಕೊಂಡು ಈ ಬನಶಂಕರಿ ದೇವಸ್ಥಾನವನ್ನು ರಚನೆ ಮಾಡಿದರು. ಆನಂತರ 1951ಕ್ಕೆ ನಾವು ಒಂದು ತೇರನ್ನು ಮಾಡೋಣ, ಬನಶಂಕರಿ ದೇವಿಯ ರಥೋತ್ಸವವನ್ನು ಮಾಡೋಣ ಅನ್ನುವಂಥ ಉದ್ದೇಶದಿಂದ 50ರೊಳಗೆ ಅದರ ಕಾರ್ಯಕ್ರಮವನ್ನು ಇಟ್ಕೊಂಡು ಮುಂದೆ 1951ನೇ ಸಾಲಿನೊಳಗೆ ಪ್ರಪ್ರಥಮವಾಗಿ ದೇವಿ ರಥೋತ್ಸವವನ್ನು ನೆರವೇರಿಸಿದರು. ಬಹು ವೈಭವದಿಂದ ಇನ್ನೂವರೆಗೆ ನಡ್ಕೊಂಡು ಬಂದಿದ್ದೆ. ಅಂದ್ರೆ ಇಂದಿಗೆ 73ನೇ ತೇರನ್ನು ನಾವು ಇವತ್ತು ಜಾತ್ರೆಯನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ತಿದ್ದೇವೆ. ಇದಷ್ಟೇ ಅಲ್ಲದೆ ನಮ್ಮ ದೇವಸ್ಥಾನದಲ್ಲಿ ಎರಡು ಇವು ದೊಡ್ಡ ವಿಜೃಂಭಣೆಯಿಂದ ಮಾಡುವಂಥ ಉತ್ಸವಗಳು, ಒಂದು ಜಾತ್ರಾ ಆಗಿ ಹುಣ್ಣಿಮೆ ದಿವಸ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಎರಡನೇದಾಗಿ ವೈಶಾಖ ವದ್ಯ 14 ಅಮಾವಾಸ್ಯೆಗಿಂತ ಪೂರ್ವದಲ್ಲಿ ಬನಶಂಕರಿ ಜಯಂತಿ ಅಂತಂದು ನಾವು ಆಚರಣೆ ಮಾಡ್ತೀವಿ. ಎಲ್ಲ ಹೆಣ್ಮಕ್ಳು ಕೂಡ್ಕೊಂಡು ತೊಟ್ಟಿಲೋತ್ಸವವನ್ನು ಮಾಡ್ತಾರೆ, ವೈಭವದಿಂದ ಆಚರಿಸ್ತೀವಿ. ಮತ್ತು ನವರಾತ್ರಿ ಉತ್ಸವದಲ್ಲಿ 9 ದಿವಸಗಳವರೆಗೆ ಇಲ್ಲಿ ಪೂಜೆ, ಪುರಾಣ, ಅಭಿಷೇಕ ಎಲ್ಲ ಕ್ರಿಯೆಗಳನ್ನು ನಾವು ಮಾಡುತ್ತಾ ಸಾಧಾರಣವಾಗಿ 1000ಕ್ಕಿಂತಲೂ ಅಧಿಕ ಹೆಣ್ಣು ಮಕ್ಕಳು ಮುತ್ತೈದೆಯರಿಗೆ ಬಂದುಕೊಂಡು ಇಲ್ಲಿ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತೀವಿ. ಅದಷ್ಟೇ ಅಲ್ಲ, ಇಡೀ ಊರು ಜನರಿಗೂ ಸಹಿತ ಪ್ರಸಾದ ವ್ಯವಸ್ಥೆಯನ್ನು ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಅಂದಿಗಿಂದಿಗೂ ನಾವು ಮಾಡ್ಕೋತ ಬಂದಿದ್ದೇವೆ.